ಹಲೋ ಫುಡೀಸ್, ಇವತ್ತು ವೆಜಿಟೇಬಲ್ಸ್ ಹಾಕಿ ದೋಸೆ ಮಾಡೋಣ ಬನ್ನಿ, ಹೇಗೆ ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ತರಕಾರಿ ತೊಗೋತಾ ಇದ್ದೀನಿ. ಇದನ್ನು ನಾನಿವತ್ತು ಕಟ್ ಮಾಡ್ಕೋತಾ ಇಲ್ಲ, ತುರ್ಕೋತಾ ಇದ್ದೀನಿ. ಹಾಗೆ ನನ್ನ ರೆಸಿಪಿ ಚಾನಲ್ಲು ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದೆ ರೆಸಿಪೀಸು ತುಂಬ ಇಷ್ಟ ಆಗ್ತಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನಲ್ ನೋಡಿರೋ ರೆಸಿಪೀಸ್ನ ನೀವು ಟ್ರೈ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಗೆ ಯಾವುದಾದ್ರೂ ರೆಸಿಪೀಸ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇದನ್ನು ನಾನು ಕ್ಯಾರೆಟ್ನ ಫಸ್ಟು ನೀಟಾಗಿ ಎರ್ಕೊಂಡು ತುರ್ಕೋತಾ ಇದ್ದೀನಿ. ಹಾಗೆ ಈರುಳ್ಳಿ ಕೂಡ ತುರ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವೀಗ. ಇದು ತುರ್ಕೊಂಡ್ಮೇಲೆ ಅದರೊಳಗೆ ನೀಟಾಗಿ ಆ ಬೌಲೊಳಗೆ ಸ್ಟೋರ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಮಾತ್ರ. ಇದನ್ನೆಲ್ಲ ಹಾಕ್ಕೊಂಡು ಇದಕ್ಕೆ ನಾನು ಮತ್ತೆ ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದು ಇದಕ್ಕೆ ನಿಮಗೆ ಇನ್ನೂ ಬೇರೆ ತರಕಾರಿ ಇದ್ದರೂ ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಬಟ್ ಸದ್ಯಕ್ಕೆ ನಾನು ಕ್ಯಾರೆಟು ಮತ್ತು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಪುದೀನ, ಹಾಗೆ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕು ಉಪ್ಪು. ಯಾಕೆ ಅಂದರೆ ನಾವು ದೋಸೆ ಹಿಟ್ಟಿಗೂ ಕೂಡ ಉಪ್ಪು ಹಾಕಿರ್ತೀವಿ, ಆಮೇಲೆ ಉಪ್ಪು ಹಾಕ್ಬಿಟ್ರೆ ಚೆನ್ನಾಗಾಗೋದು ಚೆನ್ನಾಗಾಗಲ್ಲ ಅಲ್ಲ, ಅದರಿಂದ. ಸೊ ಈಗ ಇದು ಮಿಕ್ಸ್ ಆಯಿತು. ನಾನು ಇಷ್ಟೇ ಹಾಕ್ಕೊಂಡಿರೋದು. ಈಗ ತವ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡಾಗ ನೀಟಾಗಿ ಇದು ಆಗುತ್ತೆ, ಕ್ಲೀನ್ ಆಗುತ್ತೆ. ಆಮೇಲೆ ನಾನು ಇದನ್ನು ದೋಸೆ ಹಾಕ್ತಾಯಿದ್ದೀನಿ. ಫುಲ್ಲು ಎರಡು ಸೌಟು ಹಾಕ್ಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು, ಅದು ತುಂಬ ತೆಳ್ಳಗೆ ಮಸಾಲ ದೋಸೆ ಥರ ಹಾಕೋದು ಬೇಡ, ಸ್ವಲ್ಪ ಮಂದಗೆ ಇರಲಿ, ಸೆಟ್ ದೋಸೆ ಥರ. ಅದ್ರ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ನೀಟಾಗಿ ತುರ್ಕೊಂಡಿರೋವಂತಹ ವೆಜಿಟೇಬಲ್ಸ್ನ ಅದ್ರ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಕೈಯಲ್ಲೇ ಆ ಥರ ಸ್ಪ್ರೆಡ್ ಮಾಡಿದ್ರೆ ನೀಟಾಗಿ ಅದಕ್ಕೆ ಅಂಟುತ್ತೆ. ಈಗ ನಾನು ಅದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಮೆಲ್ಟ್ ಆಗದೇ ಇರೋ ಕಾರಣ ನಾನು ಅದೇ ಥರ ಹಾಕ್ತಾಯಿದ್ದೀನಿ. ನೀವು ನೀಟಾಗಿ ಸ್ಪೂನಲ್ಲಿ ಮೆಲ್ಟ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಷ್ಟೇ ಹಾಕಬೇಕಾಗಿರೋದು, ಮಾಡಬೇಕಾಗಿರೋದು. ಇದಾದಮೇಲೆ ಚೆನ್ನಾಗಿ ಸ್ವಲ್ಪ ಡೀಪ್ ಫ್ರೈ ಮಾಡ್ಕೊಳ್ಳೋದ್ರಿಂದ, ಅಂದರೆ ರೋಸ್ಟ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ರುಚಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಲೋ ಫ್ಲೇಮಲ್ಲಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಚಟ್ನಿ ನಾನು ಲಿಂಕ್ ಬೇಕು ಅಂದರೆ ಇದು ರೆಡ್ ಕಲರ್ ಚಟ್ನಿನ ನಿಮಗೆ ಲಿಂಕ್ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಅದ್ರ ಜೊತೆ ಈ ಕೆಂಪು ಚಟ್ನಿ ಜೊತೆ ಮೊಸರು ಕಾಂಬಿನೇಷನ್ ಮತ್ತು ಡೆಡ್ಲಿ ಕಾಂಬಿನೇಷನ್ ಅಂತ ಹೇಳ್ಬೋದು. ಲಾಸ್ಟಲ್ಲಿ ನಾನು ಮತ್ತೆ ತುಪ್ಪ ಹಾಕೋತಾ ಇದ್ದೀನಿ. ಇಷ್ಟೇ ನೋಡಿದ್ರ ಎಷ್ಟು ಈಸಿ ಅಂತ, ತುಂಬಾ ರುಚಿ.